ಎಲ್ಲರಿಗೂ ನಮಸ್ಕಾರ, Samrudhi aduge Maneಗೆ ಸ್ವಾಗತ. ಇವತ್ತು ನಾವು ದೀಪಾವಳಿ ಸ್ಪೆಷಲ್ kajjaya ಹೇಗೆ ಮಾಡೋದು ಅಂತ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಈ ರೀತಿ ಉಬ್ಬಿಕೊಂಡು ತುಂಬ ರುಚಿಯಾದಂಥ ಸಾಫ್ಟಾಗಿರುವಂಥ ಬಿಸಿ ಬಿಸಿ ಕಜ್ಜಾಯವನ್ನು ಹೇಗೆ ಮಾಡೋದು ಅಂತ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಒಂದು ಪಾತ್ರೆಗೆ ನಾನು ಒಂದು ಕಪ್ ಅಳತೆನಲ್ಲಿ ಎರಡು ಕಪ್ ಆಗುವಷ್ಟು ಅಕ್ಕಿಯನ್ನು ತಗೋತಾ ಇದ್ದೀನಿ. ನಾನಿಲ್ಲಿ ರೇಷನ್ ಅಕ್ಕಿ ತಗೋತಿದ್ದೀನಿ. ಅಕ್ಕಿ ಯೂಸ್ ಮಾಡಬಹುದು, ಇಲ್ಲ ಅಂದರೆ ಕೆಂಪಕ್ಕಿ ಬರುತ್ತೆ, ಅದನ್ನು ಕೂಡ ನೀವು ಕಜ್ಜಾಯಕ್ಕೆ ಯೂಸ್ ಮಾಡ್ಕೋಬಹುದು. ಇಲ್ಲಿ ನಾನು ಎರಡು ಗ್ಲಾಸ್ ನೀರು ಹಾಕಿ ನೀಟಾಗಿ ವಾಶ್ ಮಾಡ್ಕೋತಿದ್ದೀನಿ. ವಾಶ್ ಮಾಡಿಕೊಂಡ ನಂತರ ಅಕ್ಕಿ ಸಂಪೂರ್ಣವಾಗಿ ಮುಳುಗೋ ಹಾಗೆ ಎರಡರಿಂದ ಮೂರು ಕಪ್ ಆಗುವಷ್ಟು ನೀರನ್ನು ಹಾಕಿ ನಾವು ಊರೋದಕ್ಕೆ ಬಿಡಬೇಕು. ಅಕ್ಕಿ ಎಷ್ಟು ಚೆನ್ನಾಗಿ ನೆನೆಯುತ್ತೆ ಅಷ್ಟು ಚೆನ್ನಾಗಿ kajjaya ಅನ್ನೋದು ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ರಾತ್ರಿ ಹತ್ತು ಗಂಟೆಗೆ ಊರು ಹಾಕಿ ನೆಕ್ಸ್ಟ್ ಡೇ ಸೆವೆನ್ ಓ ಕ್ಲಾಕ್ವರೆಗೂ ಇದನ್ನು ಹಾಗೆ ನೆನೆಯೋದಕ್ಕೆ ಬಿಡ್ತಿದ್ದೀನಿ. ಅಂದರೆ ಹೆಚ್ಚು ಕಡಿಮೆ ಇಪ್ಪತ್ತು ಅವರ್ ನಾನು ಇದನ್ನು ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಈ ರೀತಿ ಚೆನ್ನಾಗಿ ನೆಂದ ನಂತರ ನೋಡ್ಬೋದು, ನೀಟಾಗಿ ಚೆನ್ನಾಗಿ ನೆಂದಿದೆ. ಇದನ್ನು ನಾನಿಲ್ಲಿ ಸೋಚ್ಕೊಂಡು ನೀರನ್ನೆಲ್ಲ ಹೊರಗಡೆ ಹಾಕಿ ಇದನ್ನು ನಾನು ಕಾಟನ್ ಬಟ್ಟೆ ಮೇಲೆ, ಅಂದರೆ ಒಂದು ದಪ್ಪವಾದಂಥ ಕಾಟನ್ ಬಟ್ಟೆ ಮೇಲೆ ನೀಟಾಗಿ ಹರಡ್ಕೊಂಡು ಆರಿಸ್ಕೋಬೇಕು. ಇದನ್ನು ನಾವು ಒಂದು ಇಪ್ಪತ್ತು ನಿಮಿಷ ಆರೋದಕ್ಕೆ ಬಿಡಬೇಕಾಗುತ್ತೆ. ಇಪ್ಪತ್ತು ನಿಮಿಷ ಆರಿದ್ರೆ ಸರಿಯಾಗಿ ಹೋಗುತ್ತೆ, ತುಂಬ ಆರೋದೆಲ್ಲ ಏನು ಬೇಡ. ಹಾಗೆ ಇದನ್ನು ನಾವು ಬಿಸಿಲಲ್ಲಿ ಆರಿಸ್ಬಾರ್ದು, ನೆರಳಲ್ಲಿ ಆರಿಸ್ಕೋಬೇಕು. ನೋಡಿ, ಈ ರೀತಿ ಇಪ್ಪತ್ತು ನಿಮಿಷದ ನಂತರ ನೋಡಿ ತ್ಯಾವ ಇರುತ್ತೆ, ಬಟ್ ನೀರಿರೋದಿಲ್ಲ. ಆ ರೀತಿ ನೀಟಾಗಿ ಆರಿಸ್ಕೊಂಡು ನಾವು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು, ಚಿಕ್ಕದಾದಂಥ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ನಾವು ನೀ ಹಾಕ್ಕೊಂಡು ನೀಟಾಗಿ ಪುಡಿ ಮಾಡ್ಕೊಳ್ಬೇಕು. ಈ ರೀತಿ ಪುಡಿ ಮಾಡಿಕೊಂಡ ನಂತರ ನೋಡಿ, ಈ ರೀತಿ ನೀಟಾಗಿ ಪುಡಿಯಾಗಿದೆ. ಈ ರೀತಿ ಪುಡಿ ಮಾಡಿಕೊಂಡ ನಂತರ ಅಕ್ಕಿ ಹಿಟ್ಟನ್ನು ಜರಡಿ ಹಿಡ್ಕೋಬೇಕು. ನೀಟಾಗಿ ಜರಡಿ ಹಿಡ್ಕೊಂಡು ಅದರಲ್ಲಿ ಉಳಿಯುವಂಥ ಅಕ್ಕಿ ಹಿಟ್ಟನ್ನು ಮತ್ತೆ ನಾವು ಮಿಕ್ಸಿನಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಈ ರೀತಿ ಎಲ್ಲ ಅಕ್ಕಿಯನ್ನು ನಾವೆಷ್ಟು ನೆನೆಸಿರ್ತೀವಲ್ಲ ಆ ಎಲ್ಲ ಅಕ್ಕಿಯನ್ನು ಕೂಡ ನೀಟಾಗಿ ಮಿಕ್ಸಿಗೆ ಹಾಕಿ ಪುಡಿ ಮಾಡಿಕೊಂಡು ನಾವು ಈ ರೀತಿ ಜರಡಿನ ಹಿಡ್ಕೋಬೇಕು. ಈ ರೀತಿ ಎಲ್ಲ ಅಕ್ಕಿನ ಜರಡಿ ಹಿಡ್ಕೊಂಡು ನೀಟಾಗಿ ಈ ರೀತಿ ನಾವು ಪ್ರೆಸ್ ಮಾಡ್ಕೋಬೇಕು. ನೀಟಾಗಿ ಸೆಟ್ ಆಗಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅಕ್ಕಿ ಬೇಗ ಒಣಗೋಗೋದಿಲ್ಲ, ಹಸಿಯಾಗೇ ಇರುತ್ತೆ. ಇದನ್ನು ಒಂದು ಹತ್ತು ನಿಮಿಷ ಮುಚ್ಚಿಟ್ಟು ನಾವೀಗ ಬೆಲ್ಲದ ಪಾಕವನ್ನು ಮಾಡ್ಕೊಳ್ಳೋಣ. ಯಾವ ಕಪ್ಪಲ್ಲಿ ನಾನು ಅಕ್ಕಿ ಹಿಟ್ಟು ತಗೊಂಡಿದ್ದೆ ಅದೇ ಕಪ್ನಲ್ಲಿ ಒಂದು ಕಪ್ ಆಗುವಷ್ಟು ಬೆಲ್ಲವನ್ನು ತಗೊಂಡಿದ್ದೀನಿ. ಹಾಗೆ ಕಾಲು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ನಾವು ಬೆಲ್ಲದ ಪಾಕವನ್ನು ಮಾಡ್ಕೋಬೇಕು. ಈ ರೀತಿ ನೋಡಿ ಮಿಕ್ಸ್ ಮಾಡ್ಕೊಳ್ತಾ ನಾವು ಪಾಕವನ್ನು ತಗೋಬೇಕು. ಈ ರೀತಿ ಎಲ್ಲ ಬೆಲ್ಲವೂ ಕೂಡ ನೀಟಾಗಿ ಪಾಕ ಆದಮೇಲೆ ನಾವಿದನ್ನು ಟೆಸ್ಟ್ ಮಾಡ್ಕೋಬೇಕು. ಅಂದರೆ ಸರಿಯಾಗಿ ಪಾಕ ಆಗಿದೆಯಾ ಇಲ್ವಾ ಅಂತ. ಪಾಕ ಸರಿಯಾಗಿ ಆಗಿಲ್ಲ ಅಂದರೂ ಕೂಡ kajjaya ಸರಿಯಾಗಿ ಬರೋದಿಲ್ಲ. ಈ ರೀತಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ತಗೊಂಡು ನೋಡಿ, ಈ ರೀತಿ ಬೆಲ್ಲದ ಪಾಕವನ್ನು ಹಾಕೋದ್ರಿಂದ ಬೆಲ್ಲದ ಪಾಕ ನೀರಿನಲ್ಲಿ ಕರಗ್ತಿಲ್ಲ, ಅಂದರೆ ಪಾಕ ಸರಿಯಾಗಿದೆ ಅಂತ.
ಪಾಕ ಯಾವಾಗ ಗಟ್ಟಿ ಆಗುತ್ತೆ ನೀರಲ್ಲಿ, ಆಗ ಪಾಕ ಸರಿಯಾಗಿ ಬಂದಿದೆ ಅಂತ. ಈಗ ಇದಕ್ಕೆ ನಾನು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಹಾಕೋತಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಒಣ ಕೊಬ್ಬರಿಯನ್ನು ತುರಿದು ಮಿಕ್ಸ್ ಮಾಡ್ಕೋತಿದ್ದೀನಿ. ಈ ರೀತಿ ಮಿಕ್ಸ್ ಮಾಡಿಕೊಂಡ ನಂತರ ನಾವು ಅಕ್ಕಿ ಹಿಟ್ಟು ಏನು ಆಗಲೇ ಜರಡಿ ಹಿಡಿದು ಇಟ್ಕೊಂಡಿದ್ವಿ ಮಿಕ್ಸಿಗೆ ಹಾಕಿ, ಆ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಸರಿಯಾಗಿ ಹದದಲ್ಲಿ ನಾವು ಕಲಿಸ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ನಾವು ಒಂದೇ ಸಲ ಹಾಕಿದ್ರೆ ಗಟ್ಟಿ ಆಗುವಂಥ ಚಾನ್ಸಸ್ಸು ಇರುತ್ತೆ. ನೋಡಿ, ಈ ರೀತಿ ಒಂದೊಂದೇ ಕಪ್ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ನಾನು ಮತ್ತೆ ಉಳಿದಿರುವಂಥ ಇನ್ನೂ ಒಂದು ಕಪ್ಪನ್ನು ನಾನಿಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಒಂದೊಂದೇ ಕಪ್ಪು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋತಿರ್ಬೇಕು. ಇಲ್ಲಿ ನಾವು ಕಜ್ಜಾಯವನ್ನು ಆಗಲೇ ಮಾಡೋ ಹಾಗಿದ್ರೆ ಸ್ವಲ್ಪ ಗಟ್ಟಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ನಾನು ನೈಟ್ ಮಾಡಿಟ್ಟು ಬೆಳಗ್ಗೆ kajjaya ಮಾಡ್ತೀನಿ, ನೈಟ್ ಪಾಕ ಎಲ್ಲ ತೆಗೆದಿಟ್ಟು ಬೆಳಗ್ಗೆ ನಾನು kajjaya ಮಾಡ್ತೀನಿ ಅನ್ನೋದಾದರೆ ನಾವು ನೋಡಿ ಈ ಹದದಲ್ಲಿ ನಾವು ಹೀಗೆ ಬಿಟ್ಬಿಟ್ಟು ಈಗೇನು ಮಿಕ್ಸ್ ಮಾಡ್ತಿದ್ದೀನಿ ಈ ಹದದಲ್ಲಿ ಹೀಗೆ ಬಿಟ್ಟು ಇದನ್ನು ಹಾಗೆ ಮುಚ್ಚಿಟ್ಟು ನೀವು ಬೆಳಗ್ಗೆ ಕೂಡ kajjaya ಮಾಡ್ಕೋಬೋದು. ಬಟ್ ನಾನು ಈಗಲೇ kajjaya ಮಾಡ್ತಿರೋದ್ರಿಂದ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ನಾನು ಪಾಕವನ್ನು ರೆಡಿ ಮಾಡ್ಕೋತಿದ್ದೀನಿ. ಉಳಿದಿರುವಂಥ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡಾಗ ನೀವು ಈಗಲೇ kajjaya ಮಾಡಿದ್ರೆ ಚೆನ್ನಾಗಿ ಬರುತ್ತೆ, ಬೆಳಗ್ಗೆ ಆದರೆ ಗಟ್ಟಿ ಆಗಿಬಿಡುತ್ತೆ. ಅದರಿಂದ ಈ ರೀತಿ ಒಂದು ಹದದಲ್ಲಿ ನಾವು ಮಾಡೋದ್ರಿಂದ ಸರಿಯಾಗಿ ಒಂದು ಕನ್ಸಿಸ್ಟೆನ್ಸಿ ಅನ್ನೋದು ಬರುತ್ತೆ ಮತ್ತು kajjaya ಕರೆಕ್ಟಾಗಿ ಬರುತ್ತೆ. ನೀವು ಬೆಳಗ್ಗೆ ಮಾಡೋದಾದರೆ ಮಾತ್ರ ಸ್ವಲ್ಪ ಮೆದು ಪಾಕ ಅಂತ ಕರಿತೀವಿ, ಅಂದರೆ ಮೆತ್ತಗೆ ಮಾಡಿ ನಾವು ಕಲಸಿಟ್ಕೋಬೇಕು. ಆಗ ಬೆಳಗ್ಗೆ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಈ ಒಂದು ಟಿಪ್ ಅಂತ ಹೇಳಿದ್ರೆ ನಿಮಗೆ ಇನ್ ಕೇಸ್ ಏನಾದರೂ kajjaya ತುಂಬ ಗಟ್ಟಿ ಆಗೋಯ್ತು, ಮಾಡೋಕ್ಕೆ ಆಗ್ತಿಲ್ಲ ಅನ್ನೋದಾದರೆ ಒಂದು ಚುಕ್ಕಿ ಬಾಳೆಹಣ್ಣು, ದೊಡ್ಡ ಬಾಳೆಹಣ್ಣು ಅಂತ ಏನು ಕರಿತೀವಿ ಅದನ್ನು ನಾವು ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಆ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ kajjaya ಮತ್ತೆ ಸಾಫ್ಟ್ ಆಗುತ್ತೆ, ಗಟ್ಟಿ ಆಗೋದಿಲ್ಲ. ಇದಕ್ಕೆ ಈಗ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಹಾಕ್ಕೊಳ್ಳೋದ್ರಿಂದ ಸಾಫ್ಟ್ ಆಗುತ್ತೆ kajjaya. ನೋಡಿ, ಈ ರೀತಿ ಎಲ್ಲ ರೆಡಿ ಆದಮೇಲೆ ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ ನೋಡ್ಬೋದು ಎಷ್ಟು ಸಾಫ್ಟಾಗಿದೆ kajjaya, ಎಷ್ಟು ಕರೆಕ್ಟಾಗಿ ಸಾಫ್ಟಾಗಿ ಸರಿಯಾದ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಬಂದಿದೆ. ಈಗ ಇದನ್ನು ನಾವು ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನೀಟಾಗಿ ಕಜ್ಜಾಯವನ್ನು ನಾವು ನಿಮ್ಮ ಒಂದು ಗಾತ್ರಕ್ಕೆ ತಕ್ಕಾಗೆ ನೀವು ಎಷ್ಟು ಸೈಜ್ ಬೇಕೋ ಆ ಸೈಜಲ್ಲಿ ನಾವು ಕಜ್ಜಾಯವನ್ನು ತಟ್ಕೊಂಡು ಎಣ್ಣೆ ಚೆನ್ನಾಗಿ ಕಾದ ನಂತರ ಇದನ್ನು ನಾವು ಹಾಕ್ಕೋಬೇಕು. ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ. ಈ ರೀತಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕಾದಿರುವಂಥ ಎಣ್ಣೆಯಲ್ಲಿ ನೋಡಿ ಈ ಒಂದು kajjaya ಎಷ್ಟು ಚೆನ್ನಾಗಿ ಪೂರಿ ರೀತಿಯಾಗಿ ಬರ್ತಾ ಇದೆ. ಈ ರೀತಿ ನಾವು ಮಾಡ್ಕೋತಾ ಹೋಗಬೇಕು.
ನಮಗೆ ನಾವಿಲ್ಲಿ ಎರಡು ಮೂರು ಹಾಕ್ಕೊಳ್ತಾ ಹೋಗಿ ಎಣ್ಣೆಯಲ್ಲಿ. ನಾನು ನಿಮಗೆ ವಿಡಿಯೋಗೋಸ್ಕರ ಒಂದೊಂದೇ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಎರಡು ಮೂರು ಕೂಡ ಹಾಕ್ಕೊಂಡು ಅಥವಾ ಇನ್ನೂ ದೊಡ್ಡ ಪಾತ್ರೆಯಲ್ಲಿ ನಾಲ್ಕೈದನ್ನು ಕೂಡ ಹಾಕ್ಕೊಂಡು ನೀವು ಮಾಡ್ತಾ ಹೋಗ್ಬೋದು. ಈ ರೀತಿ kajjaya ಆದ ನಂತರ ಎಣ್ಣೆನೆಲ್ಲ ನೀಟಾಗಿ ಪ್ರೆಸ್ ಮಾಡಿಕೊಂಡು ನಂತರ ಮತ್ತೆ ಇನ್ನೂ ಒಂದು ಕಜ್ಜಾಯಗಳನ್ನು, ಉಳಿದಿರುವಂಥ ಎಲ್ಲ ಕಜ್ಜಾಯಗಳನ್ನು ನಾವು ಈ ರೀತಿ ಒಂದೊಂದಾಗಿ ಎಣ್ಣೆಯಲ್ಲಿ ಹಾಕಿ ಕರಿತಾ ಇದ್ದರೆ ತುಂಬ ರುಚಿಯಾದಂಥ ಮತ್ತು ತುಂಬ ಸಾಫ್ಟ್ ಆದಂಥ, ಸ್ಮೂತ್ ಆದಂಥ, ಮೃದುವಾದಂಥ ಒಂದು ಕಜ್ಜಾಯವನ್ನು ನಾವಿಲ್ಲಿ ಸವಿಬಹುದು. ನೀವು ಟ್ರೈ ಮಾಡಿ. ಹೊಸದಾಗಿ ಯಾರು ಟ್ರೈ ಮಾಡ್ತಿದ್ದೀರಾ ಖಂಡಿತ ಈ ವಿಧಾನದಲ್ಲಿ ಮಾಡಿ, ಖಂಡಿತ ತುಂಬಾ ಚೆನ್ನಾಗಿ ಬರುತ್ತೆ kajjaya. ಇದೇ ರೀತಿ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ರೀತಿ ಸಾಫ್ಟ್ ಆದಂಥ ತುಂಬ ರುಚಿಯಾದಂಥ kajjaya ರೆಡಿಯಾಗಿದೆ. ನೋಡ್ಬೋದು ಎಷ್ಟೊಂದು ಸಾಫ್ಟಾಗಿದೆ. ಈ ರೀತಿ ತುಂಬ ಮೃದುವಾಗಿ ಮತ್ತು kajjaya ಅನ್ನುವಂಥದ್ದು ತುಂಬ ಸಾಫ್ಟಾಗಿ ಪೂರಿ ರೀತಿಯಾಗಿ ನಿಮಗೆ ಬರಬೇಕು ಅಂದರೆ ನಾನು ಹೇಳಿರುವಂಥ ಎಲ್ಲ ವಿಧಾನಗಳನ್ನು ಟ್ರೈ ಮಾಡಿ. ಖಂಡಿತ ತುಂಬ ರುಚಿಯಾದಂಥ ಸಾಫ್ಟ್ ಆದಂಥ ಬಿಸಿ ಬಿಸಿ kajjaya ಅನ್ನೋದು ರೆಡಿಯಾಗುತ್ತೆ. ಧನ್ಯವಾದಗಳು.